ವಿಘ್ನರಾಜನೆ ದುರ್ವಿಷಯದೊಳು ಮಗ್ನವಾಗಿಹ ಮನವು ಮಹದೋಷಘ್ನನಂಘ್ರಿ ಸರೋಜಯುಗಳದಿ ಭಕ್ತಿ ಪೂರ್ವಕದಿ ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂಜೆ ಗುರುವರ ಭಗ್ನ ಕೈಸನ್ನವ ಗುಣಗಳನ್ನು ಪ್ರತಿ ದಿವಸದಲ್ಲಿ.
ಅಸೀತುದಾರಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿಧ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತಃ ಸ್ಮರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ ಮೂರು. ವಿಘ್ನರಾಜನೇ ದುರ್ವಿಷಯದೊಳು ಮಗ್ನವಾಗಿಹ ಎನ್ನ ಮನವ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ದುರ್ವಿಷಯಗಳಲ್ಲಿ ಮನಸ್ಸು ಹೋಗದಂತೆ ಸದಾ ಶ್ರೀ ಪರಮಾತ್ಮನಲ್ಲಿ ಮನ ಆಸಕ್ತವಾಗಲಿ ಎಂದು ವಿಘ್ನೇಶ್ವರನನ್ನು ಪ್ರಾರ್ಥಿಸುತ್ತಾರೆ. ಆದಿಪೂಜಿತನಾದ ಶ್ರೀ ಗಣೇಶನು ಸಜ್ಜನರಿಗೆ ಒದಗುತ್ತಿರುವ ಸಕಲ ವಿಧವಾದ ವಿಘ್ನಗಳನ್ನು ಪರಿಹಾರ ಮಾಡುವನು. ಆದ್ದರಿಂದ ವಿಘ್ನರಾಜನು. ಈ ಸಾಮರ್ಥ್ಯ ವಿಶೇಷವು ಶ್ರೀ ಪರಮಾತ್ಮನಿಂದ ಗಣಪನಿಗೆ ಕೊಡಲ್ಪಟ್ಟಿದೆ. ಸತ್ಸಾಧನೆಗೆ ಪ್ರತಿಬಂಧಕವಾದ ರೂಪವಾದ ಸಮಸ್ತ ವಿಘ್ನಗಳನ್ನು ಪರಿಹರಿಸುವ ದಯಾಮಯನು ವಿಘ್ನರಾಜನು. ಇದರಿಂದಲೇ ಆದಿಪೂಜಿತನು. ಎಲೈ ವಿಘ್ನರಾಜ, ನನ್ನೀ ಮನಸ್ಸು ನಿರಂತರವೂ ದುಷ್ಟ ದುರ್ವಿಷಯಗಳಲ್ಲಿ ಆಸಕ್ತವಾಗಿದೆ. ಆದ್ದರಿಂದ ಸತ್ಸಾಧನೆಗೆ ಪ್ರತಿಕೂಲವಾಗಿದೆ. ಈ ಕಾರಣದಿಂದ ಕರುಣಾಮಯನಾದ ನೀನು ಸದಾ ದುರ್ವಿಷಯಗಳಲ್ಲಿಯೇ ಸೇರಿಕೊಂಡಿರುವ ಲಗ್ನವಾಗಿಹ ನನ್ನ ಮನಸ್ಸನ್ನು ದುರ್ವಿಷಯಗಳ ಸಂಪರ್ಕದಿಂದ ತಪ್ಪಿಸು. ಮಹತ್ತರ ದೋಷಗಳನ್ನು ಪರಿಹರಿಸುವ ನಿರ್ದೋಷಿಯಾದ ಶ್ರೀ ಪರಮಾತ್ಮನು ಮಹಾದೋಷಘ್ನನು, ಮಹಾ ಮಹತ್ತರವಾದ ದೋಷಘ್ನ, ದೋಷ ಪರಿಹಾರಕ. ಅಂತಹ ಮಹಾದೋಷಘ್ನನಾದ ಶ್ರೀ ಪರಮಾತ್ಮನ ಪಾದ ಕಮಲಗಳಲ್ಲಿ ಸದಾ ಆಸಕ್ತವಾಗಿರುವಂತೆ ನನ್ನ ಮನಸ್ಸನ್ನು ಸೇರಿಸು. ಭಕ್ತಿ ಪುರಸ್ಸರವಾಗಿ ಭಗವಂತನ ಚರಣಾರವಿಂದ ಯುಗ್ಮಗಳನ್ನು ಸೇವಿಸುವಂತೆ ನನ್ನನ್ನು ಅನುಗ್ರಹಿಸು ಎಂದು ವಿನಾಯಕನನ್ನು ಪ್ರಾರ್ಥಿಸಿದ್ದಾರೆ. ನಾನು ನರಕ ಭಯಾಗ್ನಿಗಳಿಗಾಗಲಿ ಅಗ್ನಿ ಸಂಬಂಧವಾದ ಭಯಗಳಿಗಾಗಲಿ ಯಾವಾಗಲೂ ಅಂಜುವನಲ್ಲ, ನಿತ್ಯ ನಾನಂಜೆ. ಗಣನಾಯಕನನ್ನ ಗುರುವರ ಎಂದು ಸಂಬೋಧಿಸಿದ್ದಾರೆ. ಆಕಾಶಾಭಿಮಾನಿಯಾದ ಅಂಬಿಕಾತನಯನು, ಶಬ್ದಗುಣಗ್ರಾಹಕನು, ವಿದ್ಯಾದಾಯಕನು, ಸಕಲೇಷ್ಟಪ್ರದನು. ಇದರಿಂದ ಗುರುವರ ಎಂದಿದ್ದಾರೆ. ಅಲ್ಲದೆ ದಾಸಾರ್ಯರ ಸ್ವರೂಪೋದ್ಧಾರಕರಾದ ಶ್ರೀ ಗೋಪಾಲದಾಸಾರ್ಯರು ಗಣೇಶಾಂಶರು. ಇದರಿಂದಲೂ ಗುರುವರ ಶಬ್ದ ಪ್ರಯೋಗ ಪರಮ ಔಚಿತ್ಯಪೂರ್ಣವಾಗಿದೆ. ಪ್ರತಿನಿತ್ಯವೂ ಎನ್ನ ದುರ್ಗುಣಗಳನ್ನು ಪರಿಹರಿಸಿ ಭಗ್ನಗೈಸು ಎನ್ನವಗುಣಗಳನ್ನು. ಸುಜ್ಞಾನವನ್ನು ಅನುಗ್ರಹಿಸಿ ತನ್ನ ಮನು ತನು ಮನ ಬುದ್ಧಿ ಸಮಸ್ತ ಸಾಧನ ಸವಲತ್ತುಗಳನ್ನು ಸರ್ವೇಶ್ವರನ ಪಾದಕಂಜಗಳಲ್ಲಿ ಅರ್ಪಿಸುವಂತೆ ಅನುಗ್ರಹಿಸು ಎಂದು ವರಸಿದ್ಧಿ ವಿನಾಯಕನನ್ನು ಭಕ್ತಿಯಿಂದ ಪ್ರಾರ್ಥಿಸಿರುತ್ತಾರೆ ಶ್ರೀ ಜಗನ್ನಾಥ ದಾಸಾರ್ಯರು. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.